Belagavi ತಾಲೂಕಿನ ಕರ್ಲೆ ಗ್ರಾಮದಲ್ಲಿ ನಡು ರಸ್ತೆಯಲ್ಲೇ ಮಾರಕಾಸ್ತ್ರಗಳಿಂದ ಕೊಚ್ಚಿ ವ್ಯಕ್ತಿಯ ಬರ್ಬರ ಹತ್ಯೆ ಮಾಡಿದ ಆರೋಪಿಗಳ ಪತ್ತೆಗಾಗಿ ವಿಶೇಷ ತಂಡ ರಚನೆ ಮಾಡಲಾಗಿದೆ ಎಂದು ನಗರದ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದರು. ಬುಧವಾರ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ಲೆ ಗ್ರಾಮದ ಮೋಹನ್ ತಳವಾರ್ ಹತ್ಯೆ ಮಾಡಿದ ಆರೋಪಿಗಳ ಸುಳಿವು ಸಿಕ್ಕಿದ್ದು ಆದಷ್ಟು ಬೇಗ ಬಂಧಿಸಲಾಗುವುದು. ಹತ್ಯೆ ಯಾವ ಕಾರಣಕ್ಕೆ ಮಾಡಿದ್ದಾರೆ ಎಂದು ತಿಳಿದು ಬಂದಿಲ್ಲ. ಆರೋಪಿಗಳನ್ನು ಬಂಧಿಸಿದ ಬಳಿಕ ತಿಳಿದು ಬರಲಿದೆ ಎಂದರು.
24ದಲ್ಲಿ Belagavi ರೂರಲ್ ಪೊಲೀಸ್ ಸ್ಟೇಷನ್ಗೆ ಒಂದು ಮರ್ಡರ್ ಕೇಸ್ ಕಂಪ್ಲೇನ್ ಆಗಿದೆ. ಇದರಲ್ಲಿ ಸೇವಂತ ತಲ್ವಾರ್ ಅವರು ಒಂದು ಅರ್ಜಿ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕೊಟ್ಟಿದ್ದಾರೆ. ಅರ್ಜಿದಲ್ಲಿ ಅವರು ಬರೆದಿದ್ದಾರೆ that mister Mohan Talwar ಅವ್ರ ಮೇಲೆ ರೋಡ್ನಲ್ಲಿ ಮರ್ಡರ್ ಆಗಿದೆ ಅಂತ. ಅದು ಮಾಹಿತಿ ಬಂದ ತಕ್ಷಣ ಇನ್ಸ್ಪೆಕ್ಟರ್, ACP ಮತ್ತು DCP ಅವರು ಸ್ಪಾಟ್ಗೆ ಹೋಗಿದ್ರೆ, ಎಲ್ಲ ಸ್ಪಾಟ್ ವಿಸಿಟ್ ಮಾಡಿದರೆ, ಎಲ್ಲ ಎಕ್ಸಾಮಿನ್ ಮಾಡಿದರೆ, ಹೇಗೆ ಅದು ಮರ್ಡರ್ ಆಗಿತ್ತು, ಯಾಕೆ ಆಗಿರ್ಬೋದು, ಯಾಕೆ ಆಗಿದೆ ಮತ್ತು ಯಾವ ರೀತಿಯಿಂದ ಮರ್ಡರ್ ಆಗಿರ್ಬೋದು ಅಂತ ಅದು ಸ್ಪಾಟಲ್ಲಿ ಅವರು ಯಾರ ಎಲ್ಲ ಪರಿಶೀಲಿಸಿ ಮಾಡ್ಕೊಂಡಿದ್ರೆ. ಮತ್ತು ಆಮೇಲೆ PI ರೂರಲ್ಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರೆ to detect the murder case. Already ಈಗ ನಾವು ಏರ್ ಟೀಮ್ಸ್ ನಾವು ಮಾಡಿದ್ವಿ ಮತ್ತು ಏರ್ ಜಾಗಗೆ ನಾವು ಕಳಿಸಿದ್ವಿ. ನಮ್ಮಲ್ಲಿ ಈಗ ಕೆಲವರು ಸಸ್ಪೆಕ್ಟ್ಸ್ ಇದ್ದಾರೆ. ಸದ್ಯಕ್ಕೆ ಯಾರಿಗೆ ಅರೆಸ್ಟ್ ಮಾಡಿಲ್ಲ, ಬರೀ ಕೆಲವರ ಮೇಲೆ ಸ್ವಲ್ಪ ಸಂಶಯ ಆಗಿದೆ. ಈಗ ಮತ್ತು ನಾವು ಬೇರೆ ಥರ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾಯಿದ್ವಿ. ಸ್ಪಾಟಲ್ಲಿ ಕೂಡ ನಮಗೆ ಸ್ವಲ್ಪ ಎವಿಡೆನ್ಸ್ ಬಂದಿದೆ ಮತ್ತು ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಸದ್ಯಕ್ಕೆ ನಾವು ಕಲೆಕ್ಷನ್ ಮಾಡ್ತಾಯಿದ್ವಿ.
ರೀಸನ್ ಏನು ಸರ್? ರೀಸನ್ ಏನು?
ರೀಸನ್ ಅದು ಏನೂ ಗೊತ್ತಿಲ್ಲ. ಅಕ್ಯೂಸ್ ಅರೆಸ್ಟ್ ನಂತರ ನಮಗೆ ಗೊತ್ತಾಗುತ್ತೆ ಯಾಕೆ ಮರ್ಡರ್ ಆಗಿದೆ. ಮತ್ತು ತನಿಖೆ ಕೂಡ ಈಗ ಏನು ನಡೀತಾ ಇದೆ. ತನಿಖೆ ಏನು ಮುಂದೆ ಹೋಗುವಾಗ ನಮಗೆ ಗೊತ್ತಾಗುತ್ತೆ ಯಾಕೆ ಮರ್ಡರ್ ಆಗಿದೆ. ಆದರೆ ಸದ್ಯಕ್ಕೆ ನಮ್ಮ ಹತ್ರ ಮಾಹಿತಿ ಎಲ್ಲ ಯಾಕೆ ಆಗಿತ್ತು.
ಸರ್, ಈ ಸಿಟಿ ಒಳಗೆ ಸರ್ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತದೆ ಸರ್.
ಹಾಂ, ನಿನ್ನೆ ಕೂಡ ಒಂದು ಅಟೆನ್ಷನ್ ಡೈವರ್ಷನ್ ಒಂದು ಅದು ಆಗಿದೆ.
ಇವತ್ತೆರಡಾಗಿದೆ ಸರ್.
ಆದರೆ ಎರಡು ಕೇಸ್ನಲ್ಲಿಯೂ ನಮಗೆ ಸ್ವಲ್ಪ ಎವಿಡೆನ್ಸ್ಗೆ ಸ್ವಲ್ಪ ಕ್ಲೂಸ್ ಇದ್ದಾವೆ ಯಾರು ಮಾಡಿದರೆ ಅಂತ. ಮತ್ತು ಮೊನ್ನೆ ಕೂಡ ನಾವು ಭಾಳಷ್ಟು ಕೇಸಸ್ಗಳು ನಾವು ಡಿಟೆಕ್ಷನ್ ಮಾಡಿದ್ವಿ. I think ಈ ತಿಂಗಳು ಮತ್ತು ಲಾಸ್ಟ್ ಮಂತ್ ಸುಮಾರು I think 9-10 cases ನಾವು ಎಲ್ಲ ಡಿಟೆಕ್ಷನ್ ಮಾಡಿದ್ವಿ. ಸೊ ಈಗ ಕಳ್ತನ ನಿಮ್ಮ ಹೇಳ್ದಂಗೆ ಕಳ್ತನ ಈಗ ಆಗ್ತಾಯಿದೆ ಸಿಟಿದಲ್ಲಿ. ಆದ್ರೂ ನಾವು ಕೂಡ ಬೇರೆ ಬೇರೆ ಸ್ಟೆಪ್ಸ್ ನಾವು ತೊಗೊಳ್ತಾ ಇದ್ವಿ. ಈಗ ಪ್ರಿವೆಂಟಿವ್ ಸ್ಟೆಪ್ಸ್ ಕೂಡ ಈಗ ನಾವು ತೊಗೊಳ್ತಾ ಇದ್ವಿ. ಈಗ ಇದು ಕ್ರೈಮ್ ಅವೇರ್ನೆಸ್ ಬಗ್ಗೆ ಕೂಡ ಈಗ ನಾವು ಶುರು ಮಾಡಿದ್ವಿ. ಈ ಮಾರ್ಕೆಟ್ ಸ್ಟೇಷನಲ್ಲಿ, ಶಾಪೂರ್ ಸ್ಟೇಷನಲ್ಲಿ ಇದು ಎಲ್ಲ ಶುರು ಮಾಡಿದ್ವಿ. ಮತ್ತು ಡಿಟೆಕ್ಷನ್ ಕೂಡ ಅದು ಆಗ್ತಾ ಇದೆ.
ಸರ್, ಈ ಚೈನ್ ಸ್ನ್ಯಾಚಿಂಗು ಭಾಳ ಆಗ್ತದೆ ಸರ್. ಈ ಆಮೇಲೆ ಶಾಪುರ್ ಪೊಲೀಸ್ ಸ್ಟೇಷನ್ ಟೈಅಪ್ ಆಗಿತ್ತು, ಚೈನ್ ಸ್ನ್ಯಾಚಿಂಗ್ ಆಗ್ತಿದೆ ಸರ್.
ಅದು ಕೂಡ ನಾವು ಈಗ ಒಂದು ಸ್ಪೆಷಲ್ ಡ್ರೈವ್ ಅದು ಮಾಡಬೇಕು. ಅದಕ್ಕೆ ನಾವು ಇದು HBT ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟಿದ್ವಿ. ನಿಮ್ಗೆ ಹೇಳ್ದಂಗೆ ಬಹುಶಃ ಇದು ಚೈನ್ ಸ್ನ್ಯಾಚಿಂಗ್ ಕೇಸಸ್ ಕೂಡ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಡಬೇಕು. ಮೊನ್ನೆ ಅವರು ACP ಅವರು ಎಲ್ಲ CCTV footage ಅವರು ತೊಗೊಂಡಿದ್ದಾರೆ. ಈಗ ಸ್ವಲ್ಪ ಚೆಕ್ ಮಾಡ್ತಾ ಇದ್ದಾರೆ, ಇದು ಚೈನ್ ಸ್ನ್ಯಾಚಿಂಗ್ ಹೇಗೆ ಆಗ್ತಾ ಇದೆ, ಎಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಮತ್ತು ಇದು ಬೈಕ್ ರಿಜಿಸ್ಟ್ರೇಷನ್ ನಂಬರ್ ಇದು ಎಲ್ಲ ನಾವು ಈಗ ಸ್ವಲ್ಪ ಚೆಕಿಂಗ್ ಮಾಡ್ತಾ ಇದ್ವಿ. RTO ಕೂಡ ನಾವು ಡೀಟೇಲ್ಸ್, RTO ಇಂದ ಕೂಡ ನಾವು ಡೀಟೇಲ್ಸ್ ಈಗ ಕೇಳಿದ್ವಿ. ಯಾಕಂದರೆ ಫುಟೇಜಲ್ಲಿ ಅದು ನಂಬರ್ ಎಷ್ಟು ಇದೆ ಅಂತ ಅದು ಅಷ್ಟು ಕ್ಲಿಯರ್ ಬರಲಿಲ್ಲ. ಆದರೆ ಇದು ಮಾಡೆಲ್ ಮತ್ತು ಕಲರ್ ಮೇಲೆ ನಾವು ಡೀಟೇಲ್ಸ್ ನಾವು ಕೇಳಬೇಕು, ನಾವು ಕೇಳಿದ್ವಿ.
ಯಾಕಂದ್ರೆ ಸರ್, ಈ ಕಮಿಷನರೇಟ್ ಆಗಿತ್ತಲ್ಲ ಸ್ಟಾರ್ಟಿಂಗ್, ಎಸ್ ರವಿ ಸರ್ ಇದ್ರು. ಅವಾಗ ಸ್ಟಾರ್ಟಿಂಗ್ ಅವ್ರು ಒಂದು ಇದನ್ನ ಮಾಡಿರೋದು ಆಗ್ತಿತ್ತು. ಅದು ಭಾಳ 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 ಇದಾವೆ ಸರ್. ಇರಾನಿ ಗ್ಯಾಂಗ್ ಅವರೆಲ್ಲ ಬರ್ತಿದ್ರು.
ಬಾಲ.
ಇರಾನಿ ಗ್ಯಾಂಗ್ ಅವರೆಲ್ಲ ಬಂದು ಚೈನ್ ಸ್ನ್ಯಾಚಿಂಗ್ ಮಾಡ್ತಿದ್ರು.
ಹಾಂ ಹಾಂ
ಅವ್ರೇನಾದ್ರು ಮತ್ತೆ ಬಂದಿದ್ರ ಸಿಟಿಗೆ ಅಂತ?
ಸದ್ಯಕ್ಕೆ ಆ ಥರ ಯಾವುದು ಸುದ್ದಿ ಇಲ್ಲ. ಅಟ್ಲೀಸ್ಟ್ ನಾನು ಈಗ ಫ್ರಮ್ the last ಈಗ 1 ವರ್ಷ ಇಂದ ಈ ಪ್ರಾಪರ್ಟಿ ಅಫೆನ್ಸಸ್ ನಾನು ರಿವ್ಯೂ ಮಾಡಿದ್ದೀನಿ. ನೀವು ಬರುವಾಗ ಕೂಡ ಇದು ಪ್ರಾಪರ್ಟಿ ಕೇಸಸ್ ಬಗ್ಗೆ ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ನಮ್ಮಲ್ಲಿ ಎಷ್ಟು ಕಳ್ತನ ಆಗಿದೆ, ಜಾಸ್ತಿ ಇದು ಲೋಕಲ್ MOBs ಮಾಡಿದರೆ, ಲೋಕಲ್ ಇಲ್ಲ ಅಂದರೆ ಲೋಕಲ್ ಅಂದರೆ ಸಿಟಿ ಅವರು ಮಾಡಿದರೆ, ಅಥವಾ ಇದು ಜಿಲ್ಲೆಯಿಂದ ಅಥವಾ ಸುತ್ತ ಇದು ಅಕ್ಕಪಕ್ಕ ಏರಿಯಾಯಿಂದ ಬಂದಿದ್ರೆ.
ಆಮೇಲೆ ಸರ್, ಈ ಪೊಲೀಸರು ಸರ್ ಕೇಸ್ ತೊಗೊಳತ್ತಿಲ್ಲ ಸರ್. ಈ ಚೈನ್ ಸ್ನ್ಯಾಚಿಂಗ್ ಆಗತ್ತಂತಂದ್ರು ಕೇಸ್ ತೊಗೊಳಕ್ ಹಿಂದ್ ಮುಂದೆ ನೋಡಕತ್ತಾರ.
ಇಲ್ಲ, ಕೇಸಸ್ ತಗೋಬೇಕು, ಅದು ಕಂಪಲ್ಸರಿ ಇದೆ.
ನಾಳೆ ಬರಲಿ.
ಆದರೆ ಯಾವುದು ವರ್ಕಿಂಗ್ ಆಗಬಾರ್ದು. ಮತ್ತು ಈಗ ನಮ್ಮಲ್ಲಿ ಬಹುಶಃ ನಿಮಗೆ ಗೊತ್ತಿರಬಹುದು, ನಮ್ಮಲ್ಲಿ ಅದು 112 ಅದು ಶುರು ಆಗಿದೆ. ಈಗ ತಕ್ಷಣ ಯಾವುದು ಚೈನ್ ಸ್ನ್ಯಾಚಿಂಗ್ ಆದರೆ, ಯಾವುದು ಕಳ್ತನ ಆದರೆ ಜನ ಡೈರೆಕ್ಟ್ ಇನ್ಸ್ಪೆಕ್ಟರ್ಗೆ ಅಥವಾ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತಾ ಇಲ್ಲ, ಅದು ಇಮರ್ಜೆನ್ಸಿ ರೆಸ್ಪಾನ್ಸ್ ನಂಬರ್ಗೆ ಕಾಲ್ ಮಾಡ್ತಾ ಇದ್ರೆ. ಸೊ ಅಲ್ಲಿಂದ ಮತ್ತೆ ನಮ್ಮ ಕಂಟ್ರೋಲ್ ರೂಮ್ಗೆ ಕಾಲ್ ಬರ್ತಾ ಇದೆ, ಮತ್ತು ಕಂಟ್ರೋಲ್ ರೂಮಿಂದ ಇನ್ಸ್ಪೆಕ್ಟರ್ಗೆ ಹೋಗ್ತಾ ಇದೆ, ಮತ್ತು ಆಮೇಲೆ ನಮ್ಮ ಟೀಮ್ ರೀಚ್ ಆಗ್ತಾ ಇದೆ. ಸೊ ಅದರಲ್ಲಿ ನಾವು ಕೂಡ ಮಾನಿಟರ್ ಮಾಡ್ತಾ ಇದ್ವಿ. ಸೊ ನಮ್ಮ ಗಮನ ಬರೀ ಒಂದು ಲಾಸ್ಟ್ ಟೈಮ್ ಈ ಥರ ಆಗಿದೆ, ಕಂಪ್ಲೇಂಟ್ ಬಂದಿತ್ತು, ಕಾಲ್ ಬಂದಿತ್ತು, ಆದರೆ ಕೇಸ್ ಮಾಡಿಲ್ಲ. ಬಾಕಿ ಕೇಸಸ್ಗಳಲ್ಲಿ ಎಲ್ಲ FIR registration ಆಗಿದೆ.
Thank you sir.
ನಗರದಲ್ಲಿ ಸರಗಳ್ಳತನ, ಮನೆಗಳ್ಳತನ ಹಾಗೂ ಅಂಗಡಿ ಕಳ್ಳತನದ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದಕ್ಕೊಂದು ವಿಶೇಷ ತಂಡ ರಚಿಸಿ ಮತ್ತೆ ಮರುಕಳಿಸದಂತೆ ನೋಡಿಕೊಳ್ಳಲಾಗುವುದು. ಸಾರ್ವಜನಿಕರು ಪೊಲೀಸ್ ಇಲಾಖೆಗೆ ಸಹಕಾರ ನೀಡಬೇಕು. ಸರಗಳ್ಳತನವಾದಾಗ ನೇರವಾಗಿ 112ಗೆ ಕರೆ ಮಾಡಿ ಎಂದು ತಿಳಿಸಿದರು. ವಿನೋದ್ ಕೋಲ್ಕಾರ್, KNN Kannada, Belagavi.